ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ. ಭ್ರಷ್ಟ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ಆರಪ್ಪ ರವಿಕೀರ್ತನಿಗೆ ಹೇಳಿ ಧಿಕ್ಕಾರ.
ಸರ್, ಸುಮಾರು 6 ವರ್ಷದಿಂದ ತಹಸೀಲ್ದಾರ್ ಅವರಿಗೆ ಅರ್ಜಿ ಕೊಡ್ತಾ ಇದ್ದೀವಿ. ನಿಮ್ಮ ಮನವಿ ಸ್ವೀಕರಿಸಿದ್ದೀನಿ, ದಯವಿಟ್ಟು ಬಗೆಹರಿಸ್ತೀನಿ ಅಂತ ಒಳ್ಳೆಯ ಮಾತಲ್ಲಿ ನುಣುಪಾಗಿ ಕಳಿಸ್ತಾರೆ ರೈತರು. ಅಂದ್ರೆ ರೈತರು ಇವತ್ತು ಲೆಕ್ಕಕ್ಕಿಲ್ಲ ಅವರಿಗೆ. ಯಾರೋ ಒಬ್ಬ ಉದ್ಯಮಿ ಬಂದ್ರೆ ಅವನಿಗೆ ರಕ್ಷಣೆ ಕೊಡ್ತಾರೆ, ಅವ್ರು ಸಹಕಾರ ಕೊಡ್ತಾರೆ. ಒಂದೊತ್ತು ತುತ್ತು ಊಟಕ್ಕೆ ನಾವು ತಂದ್ಕೊಡಂತ ರೈತರಿಗೆ ಗೌರವ ಇಲ್ಲ. ಸುಮಾರು ಸಲ ಹೇಳಿದ್ವಿ, ಬ್ಯಾಂಕ್ ಸಭೆ ಕರೀರಿ, ತಾಲೂಕು ಅಧಿಕಾರ ಸಭೆ ಕರೀರಿ, ರೈತರು ತುಂಬಾ ಸಮಸ್ಯೆ ತುಂಬಾ ಇದೆ. ಒಬ್ಬ ಪಾಣಿ ತಗೋಬೇಕಾದ್ರೆ, ಒಂದು PN ತಗೋಬೇಕಾದ್ರೆ 6 ತಿಂಗಳು ವರ್ಷ ಆಗುತ್ತೆ ಒಬ್ಬ ರೈತ. ಅವನಿಂದ 5,000 10,000 ವಸೂಲು ಮಾಡ್ತಾ ಇದ್ದಾರೆ. BA RA ಇರ್ಲಿ, ಅದಕ್ಕೆಲ್ಲ ಕೆಲಸ ಮಾಡ್ತಾ ಇದ್ದಾರಾ? ಇಲ್ಲ ಇಲ್ಲ ಇರಪ್ಪ. ಇಂಥ ಸುಮಾರು ಒತ್ತುವರಿ ಆಗಿರ್ತಕ್ಕಂಥ ಕೆರೆಗಳು ಹೇಳಿದ್ದೀವಿ, ರಾಜಕಾರಣ ಹೇಳಿದ್ದೀನಿ. ಮೊನ್ನೆ ಲೋಕಾಯುಕ್ತ ಸರ್ ಹೇಳಿದಾಗ ಅವ್ರು ಹೇಳಿದ್ರು, ನೀವಿರಿ ನಾನು ಬರ್ತೀನಿ, ಇವತ್ತು ಪರಿಸರ ಕೆಟ್ಟೋಗ್ಬಿಟ್ಟಿದೆ, ಕೆರೆ ಉಳಿಸ್ಕೋಬೇಕು, ನಮ್ಮ ರಕ್ಷಣೆ ಅಂತ ಹೇಳಿದ್ರು ಅವರು. ಇವ್ರು ಜವಾಬ್ದಾರಿ ಎಲ್ಲ ಸುಮಾರು ಅರ್ಜಿ ಕೊಟ್ಟಿದ್ದೀವಿ. ಇಂಥ ಕೆರೆಯಲ್ಲಿ ಒತ್ತುವರಿ ಆಗಿದೆ, ಮರಗಳು ಕಿತ್ತಾಕ್ಬಿಡ್ತಾ ಇದ್ದಾರೆ, ಗೋಡಿ ಹೋಗ್ತಿದ್ದು ಕಿತ್ತಾಕಿದ್ದಾರೆ ಅಂತ ಹೇಳಿದ್ದೀವಿ, ಬಂದೇ ಇಲ್ಲ.
ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ. ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಭ್ರಷ್ಟ ಆರ್ಯಪ್ಪ ರವಿಕೀರ್ತನಿಗೆ ಹೇಳಿ ಧಿಕ್ಕಾರ, ಆರ್ಯಪ್ಪ ರವಿಕೀರ್ತಿ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತರ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ, ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ಇನ್ಸ್ಪೆಕ್ಟರ್ಗೆ ಹೇಳಿ ಧಿಕ್ಕಾರ. ತೊಲಗಲಿ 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ರೈತರ ವಿರೋಧಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಹಸೀಲ್ದಾರ್ ಹಟಾವೋ, ಶ್ರೀನಿವಾಸಪುರ ತಾಲೂಕು ಬಚಾವ್, ತಹಶೀಲ್ದಾರ್ ಹಟಾವೋ. ತೊಲಗಲಿ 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 ತೊಲಗಲಿ. ಬೇಜವಾಬ್ದಾರಿ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿ ಧಿಕ್ಕಾರ, ಲಂಚಕೋರ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ.
ಬರಲೇಬೇಕು, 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 ಬರಲೇಬೇಕು. ಮಾಡ್ತೀವಿ ಅಂತ 3-4 ದಿವಸದಿಂದಲೇ ನಾನು ಆ ಒಂದು ಅರ್ಜಿಯನ್ನು ಕೊಟ್ಟಿದ್ದೆ. ತಾಲೂಕು ಆಫೀಸಲ್ಲಿ ನಮ್ಮ ರೈತ ಸಂಘದಿಂದ ಅರ್ಜಿಯನ್ನು ಕೊಟ್ಟಿದ್ವಿ. ಅದೇ ರೀತಿಯಾಗಿ ಸೂಕ್ತ ಬಂದೋಬಸ್ತ್ ಇಡಬೇಕು ಅಂತ ಪೊಲೀಸ್ ಇಲಾಖೆಯಲ್ಲೂ ಒಂದು ಅರ್ಜಿ ಕೊಟ್ಟಿದ್ವಿ. ಇವತ್ತು ನಾವು 11 ಗಂಟೆಗೆ ಇಲ್ಲಿ ಪ್ರತಿಭಟನೆಗೆ ಬಂದಿದ್ದೀವಿ. ನೋಡಿ, ತಹಸೀಲ್ದಾರ್ ಅವರಿಗೆ ಕೊಟ್ಟಿರೋದು, ಇಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟಿರೋದು. ಆವತ್ತು ಇರಬೇಕು ಅಂತ ನಾವು ಹೇಳಿದ್ವಿ. ಅಲ್ಲಿ ಅವತ್ತು ತಹಸೀಲ್ದಾರ್ ಅವ್ರು ಇರ್ಲಿಲ್ಲ, ಮೇಡಮ್ ಅವ್ರಿಗೆ ಅದೇ ಕೆಲಸ ಹೇಳ್ಬಿಟ್ಟು ಹೋಗಿದ್ವಿ. ಆದ್ರೂ 11 ಗಂಟೆಗೆ ಶುರು ಮಾಡ್ತಕ್ಕಂಥ ನಾವು ಹತ್ತತ್ರ 12 ಗಂಟೆ ಆಗ್ತಾ ಇದೆ. ಇದುವರೆಗೂ ನಮ್ಮ ರೈತರ ಕಷ್ಟ ಸುಖ ಕೇಳೋದಕ್ಕೆ ಇಲ್ಲಿ ಯಾರು ಬರ್ಲಿಲ್ಲ. ಯಾರೇ ಅಕಸ್ಮಾತ್ ಬಂದು ಇಲ್ಲಿ ಬಂದು ಕೇಳಿಲ್ಲ ನಮ್ಮನ್ನ, ನೀವೇನ್ ಪ್ರತಿಭಟನೆ ಮಾಡ್ತಾ ಇದ್ರಿ ಯಾತಕ್ಕಾಗಿ ಅಂತ ಯಾರು ಕೇಳಿಲ್ಲ. ಆದ್ರಿಂದ 1 ಗಂಟೆ ಕಾಲ ನಾವು ಇಲ್ಲಿ ಪ್ರತಿಭಟನೆ ಮಾಡಿದ್ದಕ್ಕೆ ನಮಗೆ ಏನ್ ಸೂಕ್ತ ನ್ಯಾಯ ಸಿಗಿಲ್ಲ ಅಂತೇಳಿ ನಾವೀಗ ತಾಲೂಕು ಕಚೇರಿಗೆ ಬೀಗ ಹಾಕ್ತಾ ಇದೀವಿ ಸರ್.
ಹೀಗಾಗಿದ್ದೀವಿ, ರಸ್ತೆ ತಡೆ ಮಾಡ್ತೀವಿ ನಾನು ಕೆಲವೇ ನಿಮಿಷದಲ್ಲಿ.
ನಮ್ಗೆ ಇದುವರೆಗೂ ಯಾರು ಬಂದು ವಿಚಾರಿಸಿಲ್ಲ ಸರ್. ಆದ್ರಿಂದ ಬರ್ಲೇಬೇಕು, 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 ಬರ್ಲೇಬೇಕು.
ಬರ್ಲೇಬೇಕು, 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 ಬೇಕೇ ಬೇಕು,
ಬೇಕೇ ಬೇಕು. ಹೋರಾಟ, ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ದೇಶಕ್ಕೆ, ಈ ದೇಶಕ್ಕೆ ಅನ್ನ ಕೊಡ್ತಾರೆ ರೈತರ ಮಕ್ಕಳು ನಾವು. ಈ ಅನ್ನ ಬೆಳ್ಕೊ, ಯಾಕಂದ್ರೆ ರಾಗಿ ಇರ್ಬೋದು, ಭತ್ತ ಇರ್ಬೋದು, ಮತ್ತೊಂದು ಬೆಳ್ಕೊಂಡ ರೈತರು. ನೀವು ರೈತರನ್ನ ಪರಿಗಣನೆ ತಗೊಂಡು ಇಡೀ ಟೋಟಲ್ ಆಗಿ ಏನೇ ಸಮಸ್ಯೆ ಇಲ್ಲಿ ಬಗೆಹರಿಸಂತ ಕೆಲಸ ಮಾನ್ಯ ತಾಲೂಕು ದಂಡಾಧಿಕಾರಿಗಿದೆ. ತಾಲೂಕು ದಂಡಾಧಿಕಾರಿ ಬಂದಿಲ್ಲ. ದಯಮಾಡಿ ಇದನ್ನ AC madam ಅವರು ಇದನ್ನ ಮಧ್ಯಸ್ಥೆ ವಹಿಸಿ ಇಲ್ಲಿ ಏನೋ ರೈತರಿಗೆ ಅನ್ಯಾಯ ಆಗಿದೆ ಅದನ್ನ ಕೂಡಲೇ ಪರಿಗಣಿಸಬೇಕಂತ ನಾವು ಕಳಕಳಿ ಪಡ್ತೇನೆ. ಇವತ್ತು
ಅಂತರ್ಜಲ ಮಟ್ಟ ವೃದ್ಧಿಯಾಗಬಹುದು ಅಂತ ಉದ್ದೇಶದಿಂದ ಆವತ್ತು ಈ ಕಾರ್ಯಕ್ರಮವನ್ನು ತಗೊಂಡ್ರು. ನಂತರ ಬಂದಂತ ಆ ಕಾರ್ಯಕ್ರಮ ಆದ್ಮೇಲೆ ಮತ್ತೆ ಈ ವಿಚಾರವಾಗಿ ಮತ್ತೆ ಮಾತಾಡ್ತೀವಿ. ಈಗ ನಾವು ಸುಮಾರು ಅರ್ಧ ಗಂಟೆಯಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು ಸಹ ನಮಗೆ ಯಾವ ಅಧಿಕಾರಿ ಆಗಲಿ, ಯಾವ ಪೊಲೀಸ್ ಇಲಾಖೆ ಆಗಲಿ ಇಲ್ಲಿ ಬಂದು ನಮ್ಮ ಕುರಿತು ನಮ್ಮ ಬರಕೆ ವಿಚಾರಿಸಿಲ್ಲ. ಆದ್ರಿಂದ ಈಗ ತಕ್ಷಣವಾಗಿ ನಾವು ತಾಲೂಕು ಕಚೇರಿಗೆ ಬೀಗವನ್ನು ಹಾಕೋದಕ್ಕೆ ಹೋಗ್ತಾ ಇದೀವಿ. ಆಮೇಲೆ ಅಧಿಕಾರಿಗಳು ಬಂದ್ರೆ ನಮ್ಮ ಸಮಸ್ಯೆಗಳನ್ನ ನಿಮ್ಮ ಪತ್ರಿಕೆ ಮುಖಾಂತರ, ನಮ್ಮ ಜನಗಳ ಮುಖಾಂತರ ಎಲ್ಲವನ್ನು ಆಮೇಲೆ ತಿಳಿಸ್ತೀವಿ. ಇವಾಗ ಸದ್ಯಕ್ಕೆ ನಾವು ತಾಲೂಕು ಕಚೇರಿಗೆ ಬೀಗ ಹಾಕ್ತಾ ಇದೀವಿ. ಬರ್ರಿ.